Dasara ಹಬ್ಬಕ್ಕೆ ಈ ಆಫರ್.
20-30 ಹಾಫ್ ಸೈಟ್ ತಗೊಂತೀರಾ?
1,20,000 DISCOUNT.
30-50 1500 square feet ತಗೊಂತೀರಾ?
Sir, flat ₹3 lakh discount. ಎರಡು ಬೋರ್ ಇದೆ, ನೀರಿಗೆ ಕೊರತೆನೇ ಇಲ್ಲ. 30ಅಲ್ಲ, 40ಅಲ್ಲ, 80 ಅಡಿ ಡಬಲ್ ರೋಡ್ ಕೊಟ್ಟಿದ್ದೀವಿ sir. Under ground electricity, entire layout ಗೆ ಸ್ಟ್ರೀಟ್ ಲೈಟ್ಸ್, 2 ಅಡಿ ಅಲ್ಲ, 3 ಅಡಿ ಅಲ್ಲ, 4 ಅಡಿ ಫುಟ್ಪಾತ್. ಈ layout gated community with compound wall. ಈ ಲೇಔಟ್ ಗೆ ಒಂದು ಪಾರ್ಕ್ ಸರ್. ಪಕ್ಕದಲ್ಲೇ ನ್ಯಾಷನಲ್ ಹೈವೇ ಸರ್. ಪಕ್ಕದಲ್ಲೇ ಸತ್ಯಸಾಯಿ ಹಾಸ್ಪಿಟಲ್ ಸರ್. ಅಲ್ಲಿ ನೋಡಿ ನಂದಿ ಹಿಲ್ಸ್. ಇದೇ ನಮ್ಮ ಲೇಔಟ್ ಸರ್. ಬೆಂಗಳೂರಲ್ಲಿ BMRDA ಅಂತಾರೆ, ಇಲ್ಲಿ ಕೂಡ ಅಂತಾರೆ. ಕೂಡ ಅಂದ್ರೆ ಏನ್ ಹೇಳಿ? ಚಿಕ್ಕಬಳ್ಳಾಪುರ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ. ಗೊತ್ತಾಯ್ತಾ ಕೂಡ ಅಂದ್ರೆ? ಸರ್, ಈ ಖಾತಾ ಇಲ್ಲ ಅಂದ್ರೆ ರಿಜಿಸ್ಟ್ರೇಷನ್ ಆಗಲ್ಲ, ಗೊತ್ತಲ್ವಾ?
ಈ ಲೇಔಟ್ ಅಲ್ಲಿ ಟೋಟಲ್ 37 ಸೈಟ್ ಗಳಿದಾವೆ.
ಪ್ರತಿ ಸೈಟ್ ಕೂಡ ಅಪ್ರೂವ್ಡ್. ಪ್ರತಿ ಸೈಟ್ಗೂ ಈ ಖಾತಾ ರೆಡಿ ಇದೆ. ಬರೀ ಈ ಖಾತಾ ಅಲ್ಲ, ಇಂಡಿವಿಜುವಲ್ ಈ ಖಾತಾ ಇದೆ ಸರ್. ನಾಳೆನೆ ತಗೋತೀರಾ? ರಿಜಿಸ್ಟ್ರೇಷನ್ಗೂ ರೆಡಿ ಇದೆ, ಕನ್ಸ್ಟ್ರಕ್ಷನ್ಗೂ ರೆಡಿ ಇದೆ. ಲೋನ್ ಅಲ್ಲಿ ತಗೋತೀರಾ? ಅಪ್ ಟು 80% ವರ್ಗೂ ಲೋನ್ ಇದೆ ಸರ್. ₹3,499 per square feet.
Dasara offer ಅಂದ್ರಿ ಮತ್ತೆ?
ಅದಕ್ಕೋಸ್ಕರನೇ ಸರ್, 3,299 ಪರ್ ಸ್ಕ್ವೇರ್ ಫೀಟ್ ಕೊಡ್ತಾ ಇದ್ದೀನಿ.
ಏನ್ ಹೇಳಿ? ₹3,299 per square feet, ₹3,299 per square feet. ಅಂದ್ರೆ 20-30 ಸೈಟ್ಗೆ?
ಸರ್, ₹1,20,000 DISCOUNT.
30-50 ಸೈಟ್ಗೆ?
ಸರ್, ₹3 ಲಕ್ಷ DISCOUNT.
ಪಕ್ಕನಾ?
ಸರ್, 100% ಅಸೆಟ್ ಸ್ಕೋರ್ ಕೊಡ್ತಾ ಇರೋಂತ ಪ್ರಾಮಿಸ್ ಇದು.
ಈ ಸಂಡೇ ಯಾರೆಲ್ಲ ಬರ್ತಾ ಇದ್ರೋ ಬೇಗ ಬೇಗ ಕಾಲ್ ಮಾಡಿ.